ಮತ್ತು ಬೇಗ ಕೇಳಿ ಪ್ರಾಣಕಾಂತೆ.
ಅಹೋ ಕಾಂತ, ನನ್ನನ್ನು ಕರೆಸಿದ ಕಾರಣವೇನು?
ಅಹೇ ಕಾಂತೆ, ಅಶ್ವದ ಹಿಂದೆ ನಾವು ಬೆಂಗಾವಲಿಗೆ ಹೊರಟೆವು ಕಾಂತೆ.
ಹೌದೇ ಪ್ರಿಯ?
ಹೌದು ಸುಂದರಿ. ಅಹೇ ಪ್ರಿಯೇ, ಹೇಳಿ.
ಹೇಳಲೇ? ನಲಿದು ಹಾರಾಡುವ, ಒಲಿದು ಒಂದಾಗುವ, ಕಳೆದ ದಿನವೆಲ್ಲ ಮರೆಯೋ ಮಾತಿಲ್ಲ, ಬಾಳಿ ಮೈ ಮರೆಯುವ. ಹಾಲು ಜೇನಾಗುವ, ಕಲೆತು ಭೂಮಿ ಬಾನಾಗುವ, ನೀಲಿ ಮುಗಿಲೇರುವ, ಕಲೆತು ಸುಖದಿ ಹೋಲಾಡುವ. ನಲಿದು ಹಾರಾಡುವ, ಒಲಿದು ಒಂದಾಗುವ, ಕಳೆದ ದಿನವೆಲ್ಲ ಮರೆಯೋ ಮಾತಿಲ್ಲ, ಬಾಳಿ ಮೈ ಮರೆಯುವ. ಪ್ರಿಯಾ, ಅಹೋ ಪ್ರಿಯಾ, ನಲ್ಲ, ನಿನ್ನ ಮನಸ್ಸಿಗೆ ಸಂತೋಷವಿನ್ನೂ ಆಗಲಿಲ್ಲವೇ?
ಅಹೇ ಪ್ರಿಯೇ, ಅಹೇ ನಲ್ಲೇ, ಆಗಲಿಲ್ಲ ಕಾಂತೆ.
ಇದು ಸರಿಯಲ್ಲ.
ಅದಿಯಾತಕ್ಕೆ ಕಾಂತೆ?
ಅಷ್ಟಕ್ಕೆ ತೃಪ್ತಿ ಪಟ್ಟುಕೊಳ್ಳಬೇಕಲ್ಲವೇ?
ಈ ಅರ್ಜುನನ ಅಷ್ಟಕ್ಕೆ ತೃಪ್ತಿ ಕೊಡುವ ಮಗದಿರಲ್ಲ ಸುಂದರಿ.
ಆಹಾ, ಓಹೋ, ನಲ್ಲ,
ಆಹಾ, ಓಹೋ, ಹೇ ನಲ್ಲೇ,
ಓ ನಲ್ಲ.
ಹೇ ನಲ್ಲೇ, ಹೇ ಪ್ರಿಯೇ,
ಪ್ರಿಯಾ, ಹೇಳಲೆ?
ಚೆನ್ನಾಗಿ ಹೇಳು.
ಅಹೋ ನಲ್ಲ, ಹೇಳುವೆನ ಕೇಳು.
ಹೇ ನಲ್ಲೇ, ಅದು ಏನು ಚೆನ್ನಾಗಿ ಹೇಳು.
ಹ್ಮ್
ಹಾ,
ಈ ಸುಖದಲ್ಲಿ ಓಲಾಡುವಾಗ ಆ ಸ್ವರ್ಗ ಸುದಯ, ಆ ಸ್ವರ್ಗ ಸುದಯ ಸವಿದಂತೆ ಮನಕ್ಕೆ ಹರುಷ. ಪ್ರಿಯ, ಆಮೇಲೆ
ಆಮೇಲೆ
ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು ಈ ಸುಖದಲ್ಲಿ ಓಲಾಡುವಾಗ ಆ ಸ್ವರ್ಗ ಸುದಯ, ಆ ಸ್ವರ್ಗ ಸುದಯ ಸವಿದಂತೆ ಮನಕ್ಕೆ ಹರುಷ. ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು. ಓ ರಸಿಕ ಬೇಗ ಬಾರ, ಮನದಾಸೆ ಎಂದಿರ, ತೋಳಿಂದ ಮೈ ಬಳಸುವೆ, ಸುಖ ಸಂತೋಷ ನಾ ತುಂಬುವೆ. ತೋಳಿಂದ ಮೈ ಬಳಸುವೆ, ಸುಖ ಸಂತೋಷ ನಾ ತುಂಬುವೆ. ಪ್ರಿಯ, ಆಮೇಲೆ ಆಮೇಲೆ ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು.
ಆಮೇಲೆ ನಿನ್ನ ಸುಮಧುರ ಗಾನದಿಂದ ನನಗೆ ಸಂತೋಷವಾಗಿದೆ. ಹೀಗೋ ಎನ್ನ ತೊಡೆ ಮೇಲೆ ಕುಳಿತು ಎನ್ನನ್ನು ಸಂತೋಷಪಡಿಸಿ ಕಾಂತಾಮಣಿ. ಬಳಿರೇ ಎಲೈ ಸಾರಥಿ, ಧರ್ಮಜನ ಆಜ್ಞೆಯಂತೆ ಶ್ರೀಕೃಷ್ಣನ ದೊರೆಗೆ ಸೂಟಿಯಿಂದ ರಥವನ್ನು ಬಿಡುವಂತ ಸಾರಥಿ ಅತಿ ಜಾಗ್ರತೆ.
ಭೂಪತಿ, ನಿನ್ನ ಇಷ್ಟದಂತಾಗಲಿ ಭೂಪತಿ.
Shrikrishna Krishna.
ಪೂಜಿಸಲೆಂದೇ ಹೂಗಳ ತಂದೆ, ಪೂಜಿಸಲೆಂದೇ ಹೂಗಳ ತಂದೆ, ದರುಶನ ಕೋರಿ ನಾ ಬಂದೆ, ದಿನಳ ಮೊರೆ ಕೇಳು ದೇವ, ಪೂಜಿಸಲೆಂದೇ ಹೂಗಳ ತಂದೆ. ಒಲಿದರು ಚೆನ್ನ ಮುನಿದರು ಚೆನ್ನ, ನಿಮ್ಮ ಸರೆ ಬಾಳಿಗೆ ಚೆನ್ನ. ಒಲಿದರು ಚೆನ್ನ ಮುನಿದರು ಚೆನ್ನ, ನಿಮ್ಮ ಸರೆ ಬಾಳಿಗೆ ಚೆನ್ನ. ನಾ ನಿಮ್ಮ ಪಾದದ ಧೂಳಾದರೂ ಚೆನ್ನ, ನಾ ನಿಮ್ಮ ಪಾದದ ಧೂಳಾದರೂ ಚೆನ್ನ, ಸ್ವೀಕರಿಸು ಎನ್ನ ದೇವ, ದಿನಳ ಮೊರೆ ಕೇಳು ದೇವ, ಪೂಜಿಸಲೆಂದೇ ಹೂಗಳ ತಂದೆ, ಪೂಜಿಸಲೆಂದೇ ಹೂಗಳ ತಂದೆ.
ಲೈಟಿಂಗ್.
ಅಹೇ ಹೃದಯೇಶ್ವರಿ,
ಹೃದಯೇಶ್ವರ, ಅಹೋ ಪ್ರಿಯ,
ಹೃದಯೇಶ್ವರಿ, ಹಾಗಾದರೆ ಹೇಳುವನು, ಚೆನ್ನಾಗಿ ಕೇಳು.
ಹೃದಯೇಶ್ವರ, ಚೆನ್ನಾಗಿ ಹೇಳು,
ಭಕ್ತ ಜನರ ರಕ್ಷಕ ನಾನು, ದುಷ್ಟ ಜನರ ಶಿಕ್ಷಕ ನಾನು. ಹೃದಯೇಶ್ವರಿ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು,
ಭಕ್ತ ಜನರ ರಕ್ಷಕ ನಾನು, ದುಷ್ಟ ಜನರ ಶಿಕ್ಷಕ ನಾನು. ಮಹಾಮನ ಮುನಿಗಳ ಗರುಡ ಗಂಧರ್ವರ, ಮಹಾಮನ ಮುನಿಗಳ ಗರುಡ ಗಂಧರ್ವರ ಏತ ರಕ್ಷಕನಾಗಿರುವೆನು, ಏತ ರಕ್ಷಕನಾಗಿರುವೆನು. ಭಕ್ತ ಜನರ ರಕ್ಷಕ ನಾನು, ದುಷ್ಟ ಜನರ ಶಿಕ್ಷಕ ನಾನು. ಹೃದಯೇಶ್ವರಿ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ಸೃಷ್ಟಿ ಸ್ಥಿತಿ ಲಯನು ಅಧಿಕಾರ ಮಹಿಮಾನು, ಸೃಷ್ಟಿ ಸ್ಥಿತಿ ಲಯನು ಅಧಿಕಾರ ಮಹಿಮಾನು, ರಜತಮ ಸತ್ವಕ್ಕೆ ಅವತಾರ ಪಡೆದೇನು, ರಜತಮ ಸತ್ವಕ್ಕೆ ಅವತಾರ ಪಡೆದೇನು. ಎನ್ನ ಮಹಿಮೆಯನ್ನು ಬಲ್ಲೆ ಹೇಳು ನೀನು, ಎನ್ನ ಮಹಿಮೆಯನ್ನು ಬಲ್ಲೆ ಹೇಳು ನೀನು. ಎನ್ನ ಜಗದಲ್ಲಿ ನಿಂದಿಸುವನು, ಎನ್ನ ಜಗದಲ್ಲಿ ನಿಂದಿಸುವನು.
ಹಲೋ. ಭಕ್ತ ಜನರ ರಕ್ಷಕ ನಾನು, ದುಷ್ಟ ಜನರ ಶಿಕ್ಷಕ ನಾನು, ಮಾಮನ ಮುನಿಗಳ ಗರುಡ ಗಂಧರ್ವರ, ಮಾಮನ ಮುನಿಗಳ ಗರುಡ ಗಂಧರ್ವರ ಯುಕ್ತ ರಕ್ಷಕನಾಗಿರುವೆನು. ರುಕ್ಮಿಣಿ ನೋಡು, ಲೋಕದಲ್ಲಿ ಮದೋನ್ಮತ್ತರಾದವರಿಗೆ ಐಶ್ವರ್ಯ ಪ್ರಾಪ್ತಿಯಾದ ಮೇಲೆ ಗುರು ಹಿರಿಯರನ್ನು ಸಹ ಲೆಕ್ಕಿಸದೆ ತಿರಸ್ಕರಿಸುತ್ತಾ ತಮಗಿಂತ ಅಧಿಕಾರ ಇಲ್ಲವೊಂದು ಹಿಗ್ಗುವರು ಕಂಡಿಯ ರುಕ್ಮಿಣಿ ಪಡಿವೇಣಿ.
ಹಾ ಹಾ, ಹೌದೇ ಪ್ರಿಯ, ನಿನ್ನನ್ನು ಜರಿದು ಮಾತನಾಡುತ್ತಿರುವರು ಎಂದು ಹೇಳಿದೆಯಾ?
ಹೌದು ರುಕ್ಮಿಣಿ. ಪ್ರಿಯೇ. ಹೌದು ರುಕ್ಮಿಣಿ.
ಅಂಥವರು ಇರುವರೇ?
ಅಂತವರು ಇರುವರು ರುಕ್ಮಿಣಿ, ಅಂತವರಿರುವರು.
ಅಂಥವರು ಇರುವರೇ? ನನಗೆ ತಿಳಿಯದು. ಪ್ರಿಯ
ಪ್ರಿಯೇ.
ಸೈಲೆನ್ಸ್. ಬರ್ದನಹಳ್ಳಿ ರಾಮಾಯಣ ಪಾತ್ರದಲ್ಲಿ ತ್ರಿಶೂಲನ ಪಾತ್ರ ಮಾಡಿರ್ತಕ್ಕಂಥ ವೆಂಕಟೇಶಣ್ಣವರು ಈ ಸಾರಥಿ ಪಾತ್ರಕ್ಕೆ ಮೆಚ್ಚಿ 101 ರೂಪಾಯಿ ಪ್ರೇಮಪೂರ್ವಕ ಕೊಡ್ತಾರೆ. ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ದಯಮಾಡಿ ಒಂದು ಕಲಾ ಪ್ರೇಕ್ಷಕರಲ್ಲಿ ವಿನಂತಿ.
ಬಾಣಾಪುರ್ ಜಗದೀಶ್ ಗೌಡ, ಬಾಣಾಪುರ್ ನಾಗರಾಜ್ ಗೌಡ ವೇದಿಕೆಗೆ ಬರಬೇಕು. ಗೋನಾಳ್ ಗ್ರಾಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು ಬರಬೇಕಾಗಿದ್ದು. ಡಿ ಉಮಾಪತಿ ಗೌಡ ಅಧ್ಯಕ್ಷರು, ಎಂ.
ಹರೇ, ಹೇಳುವೆನು ಕೇಳು.
ಪ್ರಿಯೇ, ಚೆನ್ನಾಗಿ ಹೇಳು.
ದೇವ ಮಾಧವ ವೈಕುಂಠದೊಡೆಯ, ಏನದು ವಿಷಯ ತಿಳಿಸೆ ನಗೆ ಇನಿಯ. ದೇವ ಮಾಧವ ವೈಕುಂಠದೊಡೆಯ, ಏನದು ವಿಷಯ ತಿಳಿಸೆ ನಗೆ ಇನಿಯ. ನಿನ್ನ ಜರಿಯುವರು ಯಾರು ಅಂತವರು, ನಿನ್ನ ಜರಿಯುವರು ಯಾರು ಅಂತವರು, ನಿನ್ನನ್ನು ನಿಂದಿಸಿ ಉಳಿಯುವ ನಾವನು, ನಿನ್ನನ್ನು ನಿಂದಿಸಿ ಉಳಿಯುವ ನಾವನು, ತಿಳಿಯದು ಎನಗೆ ಹೃದಯೇಶ್ವರ. ದೇವ ಮಾಧವ ವೈಕುಂಠದೊಡೆಯ, ಏನದು ವಿಷಯ ತಿಳಿಸೆನಗೆ ಇನಿಯ. ಸೃಷ್ಟಿ ಸ್ಥಿತಿಲಯ ಕಾರಣ ಪುರುಷ, ತೋರುವರಾರು ನಿನ್ನಲ್ಲಿ ಪೌರುಷ. ಸೃಷ್ಟಿ ಸ್ಥಿತಿಲಯ ಕಾರಣ ಪುರುಷ, ತೋರುವರಾರು ನಿನ್ನಲ್ಲಿ ಪೌರುಷ. ನಿನ್ನ ತಡವಿದವ ಸರ್ವ ವಿನಾಶ, ನಿನ್ನ ತಡವಿದವ ಸರ್ವ ವಿನಾಶ, ಜಗದ ಪಾಲಕವೋ ಶ್ರೀನಿವಾಸ. ದೇವ ಮಾಧವ ವೈಕುಂಠದೊಡೆಯ, ಏನದು ವಿಷಯ ತಿಳಿಸೆನಗೆ ಇನಿಯ, ತಿಳಿಸೆನಗೆ ಇನಿಯ, ತಿಳಿಸೆನಗೆ ಇನಿಯ. ಅಹೋ ಶ್ರೀಹರಿ, ನನ್ನನ್ನು ಜರಿದು ಮಾತನಾಡುವರು ಎಂದು ಹೇಳಿದೆಯಲ್ಲ?
ಪ್ರಿಯೆ, ಹೌದು ರುಕ್ಮಿಣಿ.
ಸೃಷ್ಟಿ ಸ್ಥಿತಿ ಜಗತ್ ಕಾರ್ಯಗಳಿಗೆ ಕರ್ತನೇ ನೀನಲ್ಲವೇ?
ಹೌದಲ್ಲ ರುಕ್ಮಿಣಿ.
ಅಂದ ಬಳಿಕ ನಿನ್ನನ್ನು ಜರಿದು ಮಾತನಾಡುವವರು ದಾರಿರುವರು, ಅದರ ಸಂಗತಿ ಎನಗೆ ತಿಳಿಯದು. ಅವರು ದಾರೆನ್ನುವುದು ಎನ್ನ ಮುಂದೆ ತಿಳಿಸುವಂಥವನಾಗು ಕಾಂತ ಗುಣವಂತ ರಮಣ.
ರಮಣಿ. ಹಾಗಾದರೆ ಮತ್ತೆ ಹೇಳುವನು, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ಪ್ರೇಮದ ರಾಣಿಯೇ ನೀ ಕೇಳೆ ವಿಷಯ, ನಿನ್ನಯ ಅಣ್ಣನ ಅಹಂಕಾರ ನೋಡಿಯ. ಪ್ರಿಯೇ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ಪ್ರೇಮದ ರಾಣಿಯೇ ನೀ ಕೇಳೆ ವಿಷಯ, ನಿನ್ನಯ ಅಣ್ಣನ ಅಹಂಕಾರ ನೋಡಿಯ. ಯುಕ್ತಿ ಶಕ್ತಿಯಲಿ ಭಕ್ತಿ ಭಾವದಲ್ಲಿ, ಯುಕ್ತಿ ಶಕ್ತಿಯಲಿ ಭಕ್ತಿ ಭಾವದಲ್ಲಿ ತನ್ನಯ ಸರಿಸಮ ಯಾರಿಲ್ಲೆನ್ನುವ, ತನ್ನಯ ಸರಿಸಮ ಯಾರಿಲ್ಲೆನ್ನುವ, ಎನ್ನನು ತನ್ನಯ ಆಳೆನ್ನುವ. ಪ್ರೇಮದ ರಾಣಿಯೇ ನೀ ಕೇಳೆ ವಿಷಯ, ನಿನ್ನಯ ಅಣ್ಣನ ಅಹಂಕಾರ ನೋಡಿಯ. ಹೃದಯೇಶ್ವರಿ, ಚೆನ್ನಾಗಿ ಕೇಳು. ಗರ್ವದಿ ಮೆರೆಯುವ ಆನಡು ಪಾಂಡವ, ಗರ್ವದಿ ಮೆರೆಯುವ ಆನಡು ಪಾಂಡವ, ಗುರು ಹಿರಿಯರನು ನಿಂದಿಸುವ, ಗುರು ಹಿರಿಯರನು ನಿಂದಿಸುವ, ಮುಕ್ಕಣ್ಣನು ಗೆಲಿದ ಆ ನಿನ್ನಣ್ಣನು, ಮುಕ್ಕಣ್ಣನು ಗೆಲಿದ ಆದಿ ನನ್ನನು ಎಣ್ಣಾಗಿ ಬಾಳಿದ್ದು ಮರತಿಯ ನೀನು, ಎಣ್ಣಾಗಿ ಬಾಳಿದ್ದು ಮರತಿಯ ನೀನು. ಪ್ರೇಮದ ರಾಣಿಯೇ ನೀ ಕೇಳಿ ವಿಷಯ, ನಿನ್ನಯ ಅಣ್ಣನ ಅಹಂಕಾರ ನುಡಿಯ, ಅಹಂಕಾರ ನುಡಿಯ, ಅಹಂಕಾರ ನುಡಿಯ. ಯಾರು ಅಲ್ಲ ರುಕ್ಮಿಣಿ, ಭರತ ವೀರನಾದ ಮಧ್ಯಮ ಪಾಂಡವ ಅರ್ಜುನನು ತನಗಿಂತ ಯುಕ್ತಿ ಶಕ್ತಿ ಭಕ್ತಿಯಲ್ಲಿ ತನ್ನ ಮಿಂಚಿದ ಭಕ್ತರು ಈ ಲೋಕದಲ್ಲಿ ಯಾರು ಇಲ್ಲವಂತಲೂ, ನಾನು ತನಗೆ ಸಾರಥಿಯಾಗಿದ್ದರಿಂದ ನನ್ನನ್ನು ಕೂಲಿಗೈವ ಆಳಿಗಿಂತಲೂ, ನನ್ನನ್ನು ತನ್ನ ಸ್ವಾಧೀನ ಮಾಡಿಕೊಂಡಲಂತಲೂ ತನಗಿಂತ ಅಧಿಕರಿಲ್ಲವೆಂದು ನಾರದ ಮುನಿ ಪುಂಗವರಿಂದ ತಿಳಿಯಲಾಯಿತು ಸುಂದರಿ ಕಂಬು ಕಂದರಿ.